ರಾಜ ರಾಜ್ಯಪಾಲರಿಗೆ ಇವತ್ತೊಂದು ಪ್ರಕರಣ ನಡ್ತಾ ಇದ್ದಾರೆ.
ಕ್ಯಾಮ್ರಾ ಡೌನ್ ಮಾಡ್ಬಯ್ಯ, ನಿನ್ ಮುಂದೆ ಯಾರಾದ್ರ
ತನಿಖೆಯ ಹಂತಗಳು ಯಾವ ರೀತಿ ದಾರಿ ತಪ್ತಾ ಇದ್ದಾವೆ, ಇವರು ನಿಜಕ್ಕೂ ಈ ತನಿಖೆಯಿಂದ ಯಾರಿಗೆ ಶಿಕ್ಷೆ ಆಗಬೇಕು? ನಾನು ಡೇ ಒನ್ನಿಂದ ಹೇಳಿದ್ದೇನೆ, ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಅನುಭವಿಸಲೇಬೇಕು.
ಮುಂದೆ ಇದ್ದಾರೆ, ಕ್ಯಾಮ್ರಾ ಡೌನ್ ಮಾಡಿ ಸ್ವಲ್ಪ.
ಆದರೆ ಇಲ್ಲಿ ನಡೀತಿರ್ತಕ್ಕಂಥ ಒಂದು ವಾತಾವರಣ ನೋಡಿದ್ರೆ ಇವರಿಗೆ ಯಾರಿಗೂ ಶಿಕ್ಷೆ ಕೊಡಿಸೋದು ಬೇಕಾಗಿಲ್ಲ, ಪ್ರಚಾರ ಬೇಕು. ಅದಕ್ಕೋಸ್ಕರವಾಗಿ ಇದು ನಡೀತಾ ಇರ್ತಕ್ಕಂಥದ್ದು. ಇಷ್ಟು ದಿವಸಗಳಾಯ್ತು, ಹದಿನೈದು ದಿವಸದಿಂದ ಏನು ಇವರ ಸಾಧನೆ ತನಿಖೆಯಲ್ಲಿ ಯಾವ ಸಾಧನೆ ಮಾಡ್ಕೊಂಡಿದ್ದಾರೆ ಅದೆಲ್ಲ ಮುಂದೆ ಅಲ್ಲಿ ಮಾತಾಡ್ತೀನಿ ಮೇಲೆ ನಿಮ್ಮ ಜೊತೆ ಫ್ರೀ ಆಗಿ.
ಅಲ್ಲ, ನೀವೊಂದು ಗಂಭೀರ ಆರೋಪ ಮಾಡಿದ್ರಿ.
ಯಾಕೆಂದ್ರೆ ನಿನ್ನೆ ಬೇರೆ ಮಹಾನ್ ಕೃಷ್ಣ ಬೈರೇಗೌಡರು ಒಬ್ರು ಎಂಟ್ರಾಗವ್ರೆ.
ಹಾ,
ಕೃಷ್ಣ ಬೈರೇಗೌಡರು, ಇನ್ನೊಬ್ಬ ನಮ್ಮ ಮಂಡ್ಯ ಲೀಡ್ರು, ಅಲ್ಲಿಂದ ರಾಮಲಿಂಗ ರೆಡ್ಡಿ ಅವರು, ಸುಧಾಕರ್ ಅವರು, ಎಲ್ಲ ಒಕ್ಕಲಿಗ ಸಮಾಜದ ಮಂತ್ರಿಗಳೇ ಸೇರಿದ್ದಾರಲ್ವೇ.
ನಾಲ್ಕು ಜನ ಸಚಿವರು.
ಹಿಂದೇನು ಇದೇ ರೀತಿ ನಾನು ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಕ್ ಹೋದಾಗ ಆಗ ನಮ್ಮ ಈಗಿನ ಸ್ನೇಹಿತರು ಬಿಜೆಪಿ ಸರ್ಕಾರ ಇತ್ತಲ್ಲ, ಆಗಲೂ ಬರೀ ಒಕ್ಕಲರನ್ನೇ ಬಿಟ್ಟು ನನ್ನ ಮೇಲೆ ಅಟ್ಯಾಕ್ ಮಾಡೋರು. ಅದೇ ಸ್ಟ್ರಾಟಜಿ ಇವ್ರು ಶುರು ಮಾಡಿದ್ರು.
ಸಂತ್ರಸ್ತರೆಲ್ಲರೂ ಕಾಂಗ್ರೆಸ್ ಅವ್ರ ಸಂಪರ್ಕದಲ್ಲಿ ಇದಾರಂತ ಸರ್.
ನಾನು ಯಾರಿಗೆ
ಅಲ್ಲ, ನೀವೇನೋ ನೆನ್ನೆ ಒಂದು ಗಂಭೀರ ಆರೋಪ ಮಾಡಿದ್ರಿ, ಕೆ ಕೆ ಗೆಸ್ಟ್ ಹೌಸ್ ಅಲ್ಲಿ ಇಟ್ಟಿದ್ದಾರೆ ಸಂತ್ರಸ್ತರನ್ನ ಅಂತ, ಹೌದಾ ಸರ್?
ಸಂತ್ರಸ್ತರನ್ನೆಲ್ಲ ಈ ಕಿಡ್ನಾಪ್ ಆಗಿರ್ತಕ್ಕಂಥ ಹೆಣ್ಮಗಳೇನಿದ್ದಾರೆ ಮಹಿಳೆ, ಅವ್ರ ಫ್ಯಾಮಿಲಿ ಅವ್ರನ್ನ ಕರ್ಕೊಂಬಂದು ಇಟ್ಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ, ಆ ಮಾಹಿತಿ ಹೇಳಿದ್ದೇನೆ.
ಹಾ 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 ಓಕೆ ಓಕೆ ಓಕೆ
ಈಗ ಕಿಡ್ನಾಪ್ ಆದಂಥ ಮಹಿಳೆನ ಈಗ ಕರ್ಕೊಂಬಂದು ಎಷ್ಟು ದಿನ ಆಯಿತು? ಇಲ್ಲ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ತಗೊಂಡವ್ರ, ಇಲ್ಲ ಜಡ್ಜ್ ಮುಂದೆ ಕರ್ಕೊಂಡೋಗಿ ಇಟ್ಟಿದ್ದಾರ? ಯಾಕಿನ್ನೂ ಐದು ದಿವಸದಿಂದ ಆ ಕಿಡ್ನಾಪ್ ಆಗಿರೋ ಮಹಿಳೆನ ಇನ್ನೂ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿಲ್ಲ? ಅವ್ರನ್ನ ಮಾಜರಿ ಎಲ್ಲಿ ಮಾಡ್ಕೊಂಡು ಕರ್ಕೊಂಬಂದ್ರು? ತೋಟದ ಮನೆಯಿಂದ ಕರ್ಕೊಂಬಂದ್ರ? ನೀವೆಲ್ಲ ತೋಟದ ಮನೆ ಅಂತ ಬರ್ಕೊಂಡ್ಬಿಟ್ಟಿದ್ದೀರಿ, ನೀವೆಲ್ಲ ಎಲ್ಲ ದೊಡ್ಡದಾಗಿ ಬರ ಬರ್ದಿದ್ದೀರಿ ಮಾಧ್ಯಮಗಳಲ್ಲಿ.
ಹ್ಮ್
ಬಟ್ ಆ ಹೆಣ್ಣು ಮಗಳನ್ನ, ಮಹಿಳೆನ ತೋಟದ ಮನೆ ಕರ್ಕ ಇದು ಫೈಂಡ್ ಔಟ್ ಮಾಡಿ ಕರ್ಕೊಂಬಂದಿದ್ದಾರೋ, ಎಲ್ಲಿಂದ ಕರ್ಕೊಂಬಂದ್ರು? ಇಲ್ಲಿವರೆಗೆ ಇದು ಕೊಟ್ರ? ಎಸ್ ಐ ಟಿಯ ಬಲ್ಲ ಎಸ್ ಐ ಟಿಯ ಅದ್ರಿಂದ ಮೂಲ ಮೂಲದಿಂದ ಸೋರಿಕೆ, ಎಸ್ ಐ ಟಿಯ ಮೂಲ ಸೋರಿಕೆ ಇದೆಯಲ್ಲ, ಇದನ್ನ ಯಾಕೆ ಇನ್ನೂ ಸೋರಿಕೆ ಮಾಡಲಿಲ್ಲ ಎಸ್ ಐ ಟಿ ಅವರು?
ಹಾ
ಈ ಹೆಣ್ಣುಮಗಳನ್ನ ಕರ್ಕೊಂಬಂದಾಗಲೇ ಐದು ದಿವಸ ಆಗಿದೆ. ಇಲ್ಲ ರೇವಣ್ಣವ್ರು ಕಿಡ್ನಾಪ್ ಮಾಡಿದ್ದಾರೋ ಮಾಡಿಲ್ವೋ ಈ ಕ್ಷಣದವರೆಗೂ ಅಂದ್ರೆ ಹೇಳ್ಬೇಕಲ್ಲ. ಇವತ್ತವರೆಗೂ ಏನು ಹೇಳಲಿಲ್ಲ.
ಅವ್ರ ಅವ್ರು ಯಾಕೆ ಸರ್ ನಿಮ್ಮನ್ನ
ರೇವಣ್ಣ ಅವ್ರ ಮೇಲೆ ಇರ್ತಕ್ಕಂಥ ಅಪಂದ ಏನೀಗ ಅದೊಂದೇ ತಾನೇ ಈಗ ಕಿಡ್ನಾಪ್ದು.
ಕಿಡ್ನಾಪ್? ಹೌದು ಹೌದು.
ಐದು ದಿವಸ ಆಯ್ತಲ್ಲ ಹೆಣ್ಮಗಳು ಕರ್ಕೊಂಬಂದು, ಇನ್ನೂ ಯಾತಿಗೆ ಸತ್ಯ ಹೊರಗೆ ತಂದು ಕೋರ್ಟ್ ಮುಂದೆ ಇಡ್ತಾ ಇಲ್ಲ?
ಹಂಗೆ ಹಂಗೆ.
ಸೋಮವಾರದವರೆಗೂ ನಮಗೆ ಇನ್ನೂ ಅದ್ಯಾವುದೋ ಅಬ್ಜೆಕ್ಷನ್ ಹಾಕೋಕ್ಕೆ ಟೈಮ್ ಬೇಕಂತಲ್ಲ. ಅಂದರೆ ಇದ್ರ ಅರ್ಥ ರೇವಣ್ಣ ಅವ್ರನ್ನ ಇನ್ನೂ ಮೂರು ದಿವಸ ಜೈಲಲ್ಲಿ ಇಡಬೇಕು, ಹಠ ಸಾಧನೆ ಆಗಬೇಕಲ್ಲ ಅವ್ರಿಗೆ ದ್ವೇಷ.
ಹೌದು.
ಇದು ಇದು ನಡೀತಿ, ಇದಷ್ಟೇ ಇವ್ರಿಗೆ ಬೇಕಾಗಿರೋದು. ಸತ್ಯಾಂಶಗಳು ಹೊರಗೆ ಬರೋದಾಗಲಿ ಯಾರಿಗೆ ಇದರಲ್ಲಿರ್ತಕ್ಕಂಥ ವ್ಯಕ್ತಿಗೆ ಶಿಕ್ಷೆ ಆಗಬೇಕು, ಇವ್ರಿಗೆ ಬೇಕಿಲ್ಲ.
ಬಹುಶಃ ಜ ಜೂನ್ ನಾಲ್ಕನೇ ತಾರೀಕಾದ ಮೇಲೆ ಈ ಸಬ್ಜೆಕ್ಟ್ ಸತ್ಯ ಹೋಗುತ್ತೆ ಅನ್ನೋ ಗೊತ್ತಿಲ್ಲ. ಭಾಳ ಇಶ್ಯೂ ಇದೆ, ಅಲ್ಲಿ ಮಾತಾಡ್ತೀನಿ.
ಕುಮಾರಸ್ವಾಮಿ ಬ್ಲಾಕ್ ಮೇಲರ್ ಕಿಂಗು, ನಿರ್ಮಾಪಕ, ನಿರ್ದೇಶಕ ಎಲ್ಲ ಅವರೇ ಅಂತ ಹೇಳ್ತಾ ಇದ್ದಾರೆ.
ಎಸ್, ನಾನೇ ಪ್ರೊಡ್ಯೂಸರು, ನಾನೇ ಡೈರೆಕ್ಟ್ರು, ನಾನೇ ಕಥಾನಾಯಕನು. ಏಕೆಂದರೆ ಬಹುಶಃ ಯಾವುದೋ ಒಂದು ಮಲಯಾಳಿ ಪಿಕ್ಚರ್ ಬಂತಲ್ಲ, ರವಿಚಂದ್ರನ್ ಮಾಡಿರೋದು ಕನ್ನಡದಲ್ಲಿ,
ದೃಶ್ಯಂ.
ಇಂಥ ಈ ಥರದ್ದು ಸ್ಟೋರಿಗಳು ಸಿನಿಮಾದಲ್ಲಿ ಬಂದುಬಿಟ್ಟಿದ್ದಾವೆ. ಇಂಥ ಸ್ಟೋರಿಗಳಿಗೆ ಕಥಾನಾಯಕನು ಬೇಕಲ್ಲ ಒಬ್ಬ ಕಥಾನಾಯಕನ. ನನ್ನನ್ನು ಮಾಡ್ಕೊಂಡವ್ರಲ್ವಾ ಶಿವಕುಮಾರ್ ಅವರು. ಸಂತೋಷ, ಕಥಾನಾಯಕನಾಗಿ ಅಕ್ಸೆಪ್ಟ್ ಮಾಡ್ಕೊಂಡವ್ರೆ, ಇರ್ಲಿ ಬನ್ನಿ.
ಸರ್, ರಾಜಭವನ ಹೋಗ್ತೀರಾ sir?
Thank you, thank you.
Raj Bhavan.
ಆಗ್ಲೇ ಹೇಳಿದ್ರು, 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 ಹೇಳಿದ್ರು Raj.
ಓ, ಮೂರು ಗಂಟೆ ಹೋಗ್ತಾ ಇದ್ದೀವಿ, ಮೀಟಿಂಗ್ ಇದೆ, ಆಮೇಲೆ ಹೇಳ್ತೀನಿ ಬನ್ನಿ, ಆಮೇಲೆ ಹೇಳ್ತೀನಿ, ಆಮೇಲೆ ಹೇಳ್ತೀನಿ ಬನ್ನಿ.
Yes sir, yes sir, thank you. ಆಯ್ತು ಸರ್, ಆಯ್ತು.